ಸ್ನೇಹಿತರೆ, ಈಗ ಧನುರ್ಮಾಸದ ನಾಲ್ಕನೇ ಅಧ್ಯಾಯವನ್ನು ಶುರು ಮಾಡ್ತೇನೆ. ಬ್ರಹ್ಮದೇವರು ಹಂಸರೂಪಿ ಪರಮಾತ್ಮನ್ನ ಕೇಳ್ತಾ ಇದ್ದಾರೆ, ಹೇ ದೇವೋತ್ತಮನೇ, ನೀನೇನೋ ಹೇಳಿಬಿಟ್ಟೆ, ಈ ಧನುರ್ಮಾಸದಲ್ಲಿ ಬ್ರಾಹ್ಮಣರನ್ನ ಕರೆದು ಮನೆಯಲ್ಲಿ ಊಟಕ್ಕೆ ಹಾಕಿದರೆ ಅತ್ಯಂತ ಪುಣ್ಯಕರ ಅಂಥೇಳಿ, ಪುಣ್ಯದ ಅತಿಯಾದ ದೊಡ್ಡ ಭಾಗವನ್ನು ಪಡೀತಾರೆ ಅಂಥೇಳಿ. ಆದರೆ ಅನಕೂಲಂ ಗೃಹೇ ನಾಸ್ತಿ ಕಥಂ ಕಾರ್ಯಂ ದ್ವಿಜಾತಿಭಿಃ ಏತದ್ಬ್ರೂಹಿ ಮಹಾಭಾಗ ಸರ್ವಜ್ಞೋಸಿ ಸುರೋತ್ತಮ ಅಂಥೇಳಿ. ಅಂದರೆ ಮನೆಯಲ್ಲಿ ಯಾವುದೇ ರೀತಿಯ ಅನುಕೂಲತೆ ಇಲ್ಲದವರು ಯಾವ ರೀತಿ ಧನುರ್ಮಾಸದ ಪುಣ್ಯವನ್ನು ಪಡಿಬಹುದು? ಯಾಕಂದರೆ ಎಲ್ರಿಗೂ ಮನೆ ಬ್ರಾಹ್ಮಣರನ್ನ ಕರೆದು ಊಟಕ್ಕೆ ಹಾಕಿ ದಕ್ಷಿಣೆ ತಾಂಬೂಲವನ್ನು ಕೊಟ್ಟು ಕಳಿಸುವಷ್ಟು ಅನುಕೂಲತೆ ಇರುವುದಿಲ್ಲ. ಅವರು ಯಾವ ರೀತಿ ಈ ಒಂದು ಧನುರ್ಮಾಸದ ಪುಣ್ಯವನ್ನು ಪಡೆಯಬಹುದು? ಅದಕ್ಕೆ ಒಂದು ವಿಶೇಷವಾದ ಕಥೆಯನ್ನು ಹೇಳ್ತಾ ಇದ್ದಾರೆ. ಕಥೆಯನ್ನು ಹೇಳ್ತೀನಿ, ಜೊತೆಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೇನೆ ಅಂತ. ಹಂಸರೂಪಿ ಪರಮಾತ್ಮ ಬ್ರಹ್ಮನಿಗೆ ಕಥೆಯನ್ನು ಹೇಳ್ತಾ ಇದ್ದಾರೆ. ಹಿಂದೆ ದ್ವಾಪರದಲ್ಲಿ ಪಾಂಡವರು ಒಂದು ಯಜ್ಞವನ್ನು ಪ್ರಾರಂಭ ಮಾಡ್ತಾರೆ. ಆ ಯಜ್ಞದ ಅಂಗವಾಗಿ ಪ್ರತಿದಿನ ಸಾವಿರಾರು ಬ್ರಾಹ್ಮಣರ ಭೋಜನ ಆಗ್ತಿರ್ತದೆ. ಹೀಗೆ ಯಜ್ಞ ದಿನಾ ನಡೀತಾ ಇರ್ತದೆ. ಅದೇ ರೀತಿಯಾಗಿ ಬ್ರಾಹ್ಮಣ ಊಟಗಳು ನಡೀತಿರ್ತದೆ. ಒಂದು ದಿನ ಮಧ್ಯಾಹ್ನದ ಸಮಯಕ್ಕೆ ಒಬ್ಬ ಬ್ರಾಹ್ಮಣ ಬರ್ತಾನೆ. ಅನ್ನವನ್ನು ಅಪೇಕ್ಷಿಸಿ ಧರ್ಮರಾಜನ ಅರಮನೆಗೆ ಆಗಮಿಸ್ತಾನೆ. ಆಗಮಿಸ್ತವನೇ ಧರ್ಮರಾಜನ್ನ ಕಂಡು ಅನ್ನವನ್ನು ಯಾಚನೆ ಮಾಡ್ತಾನೆ. ಧರ್ಮರಾಜ ಭೋಜನಕ್ಕಾಗಿ ಸ್ನಾನ ಮಾಡಿ, ನೀವು ಸ್ನಾನ ಮಾಡ್ಕೊಂಡು ಬರ್ರಿ, ನಿಮ್ಗೆ ಎಲೆ ಸಿದ್ಧವಾಗಿರ್ತದ ಅಂತ ಹೇಳ್ತಾನೆ. ಆಗ ಆ ಬ್ರಾಹ್ಮಣ ಹೇಳ್ತಾನೆ, ನಾನು ಸ್ವಯಂ ಪಾಕಿಯಾಗಿರುವೆನು, ಅಂದರೆ ನನ್ನ ಅಡುಗೆಯನ್ನು ನಾನೇ ಮಾಡಿಕೊಂಡು ಉಣ್ಬೇಕು, ಆದ್ದರಿಂದ ನನಗೆ ಸ್ವಲ್ಪ ಸ್ಥಳವನ್ನು ನೀಡಿದರೆ ಸಾಕು, ನಾನು ಅಡುಗೆ ಸಾಮಗ್ರಿಗಳನ್ನ ಕೊಟ್ಟರೆ ನಾ ಅಡುಗೆ ಮಾಡಿ ಊಟ ಮಾಡ್ತೀನಿ ಅಂಥೇಳಿ. ಆ ಬ್ರಾಹ್ಮಣ ಮಾತನ್ನು ಕೇಳಿ ಧರ್ಮರಾಜ ಹೇಳ್ತಾನೆ, ಅಲ್ಲಯ್ಯ ಬ್ರಾಹ್ಮಣ, ನನ್ನ ಮನೆಯಲ್ಲಿ ದ್ರೌಪದಿ ಅಡುಗೆ ಮಾಡಿದರೆ ಭೀಮಸೇನ ಬಡಿಸ್ತಾನೆ, ನಾನು ಬ್ರಾಹ್ಮಣರ ಪೂಜೆಯನ್ನು ಮಾಡ್ತೇನೆ, ಆದ್ದರಿಂದ ನನ್ನ ಮನೆಯಲ್ಲಿ ಭೋಜನ ಮಾಡಲು ಯಾವುದೇ ಸಂದೇಹ ನಿನಗೆ ಬೇಡ ಅಂಥೇಳಿ ಹೇಳ್ತಾನೆ. ಆಗ ಬ್ರಾಹ್ಮಣ ಸ್ವಲ್ಪ ಹೊತ್ತು ಸುಮ್ಮನಿದ್ದು ಹೇಳ್ತಾನೆ, ಸಾಧ್ಯವಿಲ್ಲ, ನನ್ನ ಅಡುಗೆಯನ್ನು ನಾನೇ ಮಾಡಿಕೊಂಡು ಊಟವನ್ನು ಮಾಡ್ತೇನೆ ಅಂಥೇಳಿ. ಆಗ ಇವರೆಲ್ಲರೂ ಏನೇನೋ ಮಾತಾಡ್ಕೋತು ನಿಂತಿದ್ದನ್ನು ನೋಡಿದಂಥ ಶ್ರೀಕೃಷ್ಣ ದೇವರು ಅಲ್ಲಿಗೆ ಬರ್ತಾರೆ. ಏನು ನಡೆದದ ಇಲ್ಲಿ ಅಂಥೇಳಿ. ಆಗ ಆ ಧರ್ಮರಾಜ ಹೇಳ್ತಾ ಇದ್ದಾನೆ, ಈ ಬ್ರಾಹ್ಮಣನಿಗೆ ನಾವು ಮಾಡಿದ ಅಡುಗೆ ಊಟ ಮಾಡುವುದಿಲ್ಲವಂತೆ, ತನ್ನ ಅಡುಗೆಯನ್ನು ತಾನೇ ಮಾಡಿಕೊಂಡು ಊಟವನ್ನು ಮಾಡ್ತಾನಂತೆ, ಸ್ವಲ್ಪ ಸ್ಥಳವನ್ನು ಕೊಡು ಅಂತ ಕೇಳ್ತಾ ಇದ್ದಾನೆ ಅಂತ ಹೇಳಿ. ಆದರೆ ನಾನು ನಿರಾಕರಿಸ್ತಾ ಇದ್ದೇನೆ, ಅರಮನೆಯಲ್ಲಿ ಅಡುಗೆಗೆ ಬೇರೆ ಸ್ಥಳ ಇಲ್ಲ ಅಂಥೇಳಿ. ಆಗ ಶ್ರೀಕೃಷ್ಣ ದೇವರು ಹೇಳ್ತಾರೆ, ಹಾಗಾದರೆ ಧರ್ಮರಾಜ ನಿನಗೆ ಬ್ರಾಹ್ಮಣನಿಗೆ ಭೋಜನ ಮಾಡಿಸ್ಲಿಕ್ಕೆ ಶಕ್ತಿ ಇಲ್ಲ ಅಂದಂಗಾಯಿತು, ಆತನಿಗೆ ಹೋಗ್ಬಿಡು ಅಂತ ಹೇಳು ಅಂಥೇಳಿ.
ಆಗ ಧರ್ಮರಾಜ ಹೇಳ್ತಾನೆ, ಶಕ್ತಿ ಇಲ್ಲ ಅಂತಿಲ್ಲ, ನಾನು ಸುಮ್ಮನೆ ಜಾಗ ಇಲ್ಲ ಅಂತ ಅಷ್ಟೇ ಹೇಳಿದೆ, ಆದರೆ ನಾ ಅವನಿಗೆ ಎಲ್ಲ ರೀತಿಯಿಂದ ಅನುಕೂಲವನ್ನು ಮಾಡಿಕೊಡ್ತೀನಿ. ಅದಕ್ಕೆ ಬ್ರಾಹ್ಮಣನ ಕಡೆ ತಿರುಗಿ ಹೇಳ್ತಾನೆ, ನಿಮಗೆ ಸ್ವಯಂ ಪಾಕಕ್ಕೆ ಜಾಗ ಮತ್ತು ಪದಾರ್ಥಗಳನ್ನ ವ್ಯವಸ್ಥೆ ಮಾಡ್ತೀನಿ, ನೀವು ಅಡುಗೆ ಮಾಡಿಕೊಂಡು ಊಟವನ್ನು ಮಾಡಿರಿ ಅಂಥೇಳಿ ಆ ಬ್ರಾಹ್ಮಣನಿಗೆ ಹೇಳ್ತಾನೆ. ನಂತರ ಹರ್ಷಭರಿತನಾದಂಥ ಬ್ರಾಹ್ಮಣ ಸ್ನಾನವನ್ನು ಮಾಡಲಿಕ್ಕೆ ಹೋಗ್ತಾನೆ. ನಂತರ ಇತ್ತ ಕಡೆ ಎಲ್ಲ ಇವರೇನು ಅಡುಗೆ ಮಾಡಿಸ್ತಿರ್ತಾರಲ್ಲ ಬ್ರಾಹ್ಮಣರಿಗೆ ಅಂಥೇಳಿ ಆ ಅಡುಗೆ ಎಲ್ಲ ಸಿದ್ಧ ಆಗ್ತದೆ. ದ್ರೌಪದಿ ಎಲ್ಲ ಅಡುಗೆ ಸಿದ್ಧ ಮಾಡ್ತಾಳೆ, ಎಲ್ಲ ಬ್ರಾಹ್ಮಣರಿಗೆ ಊಟವನ್ನು ಹಾಕ್ತಾರೆ. ಈ ಕಡೆ ಈ ಬ್ರಾಹ್ಮಣನು ಕೂಡ ಅಡುಗೆಯನ್ನು ಮಾಡಿ ಅವರೊಟ್ಟಿಗೆ ತನ್ನ ಎಲೆಯನ್ನು ಹಾಕ್ಕೊಂಡು ಸೈಡಿಗೆ ಎಲೆಯನ್ನು ಹಾಕ್ಕೊಂಡು ಊಟವನ್ನು ಮಾಡ್ತಾನೆ. ಎಲ್ಲರೂ ಊಟ ಆದಮೇಲೆ ಶ್ರೀಕೃಷ್ಣ ದೇವರು ಎಂಜಲನ್ನು ಎತ್ತಾರೆ. ಇಲ್ಲಿ ನೋಡ್ರಿ, ಈ ಎಂಜಲು ಎತ್ತುವಂಥ ಕೆಲಸ ಏನದಲ್ಲ ಅಂದ್ರೆ ಬ್ರಾಹ್ಮಣರು ಊಟ ಮಾಡಿದ ಎಲೆಯನ್ನು ತೆಗೆದ್ರೆ ಬಹಳನೇ ಪುಣ್ಯ ಅಂಥೇಳಿ. ಅದಕ್ಕೆ ಮನೆಯಲ್ಲಿ ಏನಾದರೂ ನಾವು ಅಂದರೆ ವಿಶೇಷವಾದ ಕಾರ್ಯಕ್ರಮಗಳಿದ್ದಾಗ ಬ್ರಾಹ್ಮಣ ಮುತ್ತೈದೆಗೆ ಊಟಕ್ಕೆ ಹಾಕಿದಾಗ ಮನೆ ಮಂದಿಯೇ ಎಲೆಯನ್ನು ಎತ್ತಬೇಕು ಅಂಥೇಳಿ, ಯಾಕಂದರೆ ಅದು ಪುಣ್ಯದ ಕೆಲಸ ಅಂಥೇಳಿ. ಇಲ್ಲಿ ಶ್ರೀಕೃಷ್ಣ ದೇವರು ಎಲೆಯನ್ನು ತೆಗಿತಾ ಇದ್ದಾರೆ. ಬ್ರಾಹ್ಮಣರೆಲ್ಲರೂ ಊಟ ಮಾಡಿದ್ದು ಎಲೆಯನ್ನು ತೆಗೆದು ಗೋಮವನ್ನು ಹಚ್ಚಿ ಸ್ವಚ್ಛ ಮಾಡ್ತಾರೆ. ಆದರೆ ಆ ಏನು ಒಬ್ಬರು ಸ್ವಯಂ ಪಾಕವನ್ನು ಮಾಡಿಕೊಂಡು ಊಟ ಮಾಡಿದ್ದ ಎಲೆಯ ಬ್ರಾಹ್ಮಣನ ಎಲೆಯ ಮಾತ್ರ ಬಿಟ್ಟಿರ್ತಾನೆ, ಉಳ್ಕಿದ ಎಲ್ಲ ಎಲೆಗಳನ್ನು ತೆಗೆದು ಸ್ವಚ್ಛ ಮಾಡಿರ್ತಾನೆ. ಆಗ ಧರ್ಮರಾಜ ಕೇಳ್ತಾನೆ, ಶ್ರೀಕೃಷ್ಣ ಯಾಕೆ ಅದೊಂದು ಎಲೆ ಮಾತ್ರ ನೀನು ತೆಗಿಲಿಲ್ಲ ಅಂತ ಕೇಳಿದಾಗ, ಅಯ್ಯೋ ನನಗೆ ಮರ್ತು ಹೋಗ್ಬಿಡ್ತು ಅಂತ ಹೇಳಿದಾಗ ಧರ್ಮರಾಜ ಹೇಳ್ತಾನೆ, ಇರಲಿ ಬಿಡು, ಆ ಎಲೆಯನ್ನು ನಾನು ತೆಗಿತೀನಿ ಅಂಥೇಳಿ ಎಲೆಯನ್ನು ತೆಗಿತಾನೆ. ಆಗ ಅಲ್ಲೊಂದು ಅದ್ಭುತ ನಡೆದು ಬಿಡ್ತದೆ. ಒಂದು ಎಲೆಯನ್ನು ತೆಗಿತಾನೆ, ಆ ಜಾಗಕ್ಕೆ ಮತ್ತೊಂದು ಎಲೆ ಬಂದುಬಿಟ್ಟಿರ್ತದೆ. ಎಷ್ಟು ಹೀಗೆ ಸಾವಿರಾರು ಎಲೆಗಳನ್ನು ತೆಗೆದ್ರೂ ಕೂಡ ಅಲ್ಲಿ ಎಲೆ ಮತ್ತು ಹಾಗೆ ಇರ್ತದೆ. ಸಾವಿರಾರು ಎಲೆಗಳನ್ನು ತೆಗೆದ ಮೇಲೆ ಶ್ರೀಕೃಷ್ಣ ಹತ್ರ ಮುಖ ನೋಡ್ತಾನಂತೆ. ಆಗ ಅವನಿಗೆ ಅರ್ಥ ಆಗ್ಬಿಡ್ತದೆ, ಈ ಬ್ರಾಹ್ಮಣ ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಶ್ರೀಕೃಷ್ಣ ದೇವರು ಬ್ರಾಹ್ಮಣ ರೂಪದಲ್ಲಿ ಬಂದು ಈ ರೀತಿ ಊಟವನ್ನು ತನ್ನ ಅಡುಗೆಯನ್ನು ಮಾಡಿಕೊಂಡು ಊಟವನ್ನು ಮಾಡ್ಯಾರ. ಅದಕ್ಕಾಗಿ ಒಬ್ಬ ಬ್ರಾಹ್ಮಣನಿಗೆ ಊಟವನ್ನು ಹಾಕಿದರೆ ಸಾವಿರಾರು ಬ್ರಾಹ್ಮಣರಿಗೆ ಊಟವನ್ನು ಹಾಕಿದಷ್ಟು ಪುಣ್ಯ ಈ ಧನುರ್ಮಾಸದಲ್ಲಿ ಬರ್ತದ ಅಂಥೇಳಿ ಶ್ರೀಕೃಷ್ಣ ದೇವರು ಹೇಳ್ತಾರಂತೆ. ಈ ಧನುರ್ಮಾಸದಲ್ಲಿ ಮಾಡಿದಂಥ ಪುಣ್ಯ ಕಾರ್ಯಗಳಿಗೆ ಸಾವಿರ ಸಾವಿರದಷ್ಟು ಫಲಗಳನ್ನು ಪಡೀತಾರೆ. ಅದಕ್ಕಾಗಿ ಹಂಸರೂಪಿ ಪರಮಾತ್ಮ ಹೇಳ್ತಾ ಇದ್ದಾನೆ, ನಿನಗೆ ಬ್ರಾಹ್ಮಣನಿಗೆ ಅಡುಗೆ ಊಟ ಮಾಡಿಸ್ಲಿಕ್ಕೆ ಆಗದೇ ಇದ್ದರೆ, ಮನೆಗೆ ಕರೆದು ಅಡುಗೆಯನ್ನು ಮಾಡಿ ಊಟವನ್ನು ಮಾಡಿಸ್ಲಿಕ್ಕೆ ಆಗದೇ ಇದ್ದರೂ ನೀನು ಎಲ್ಲಿ ಬ್ರಾಹ್ಮಣ ಇರ್ತಾನೋ ಅಲ್ಲಿಗೆ ಹೋಗಿ ನಿನ್ನಲ್ಲಿರುವಂಥ ಎಷ್ಟು ಶುದ್ಧವಾದ ಏನೋ ಒಂದು ಕೊಡ್ಬೋದು ದಾನವನ್ನು. ಅದರಲ್ಲಿ ಸತ್ಪಾತ್ರನಾದಂಥ ಬ್ರಾಹ್ಮಣನಿಗೆ ಕುಷ್ಮಾಂಡ ದಾನವನ್ನಾದರೂ ಮಾಡಬೇಕು. ಕುಷ್ಮಾಂಡ ಅಂದ್ರೆ ಕುಂಬಳಕಾಯಿ. ಕುಂಬಳಕಾಯಿಯನ್ನು ಎರಡು ಭಾಗವನ್ನು ಮಾಡಿ ಆ ಅದರ ಜೊತೆ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ಬ್ರಾಹ್ಮಣನಿಗೆ ದಾನವಾಗಿ ಕೊಟ್ಟರೆ ಸಂತತಿ ವರ್ಧಿಸ್ತದಂಥ, ಮನೆಯಲ್ಲಿ ಹುಟ್ಟುವಂಥ ಸಂತತಿಗಳು ಒಳ್ಳೆಯ ಸಂತತಿಗಳು ಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ಪ್ರತಿನಿತ್ಯ ಈ ಧನುರ್ಮಾಸದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ನಿತ್ಯವಾಗಿ ಹೋಗಿ ಬ್ರಾಹ್ಮಣ ಇರುವಲ್ಲಿಯೇ ಹೋಗಿ ನೀನು ಯಥಾಶಕ್ತಿ ಏನಾಗಿರ್ತದೋ ನಿನ್ನಲ್ಲಿ ಈ ಧನುರ್ಮಾಸಕ್ಕೆ ಸಂಬಂಧಿಸಿದಂಥ ಪದಾರ್ಥಗಳನ್ನು ದಾನವಾಗಿ ಕೊಟ್ಟಲ್ಲಿ ನೀನು ಮಾಡಿದಂಥ ಎಲ್ಲ ಪಾಪಗಳು ತೊಳೆದು ಹೋಗ್ತದೆ. ಈ ರೀತಿಯಾಗಿ ಇಲ್ಲಿಗೆ ನಾಲ್ಕನೇ ಅಧ್ಯಾಯ ಸಮಾಪ್ತಿ ಆಗ್ತದೆ. ಈ ಧನುರ್ಮಾಸದ ನಾಲ್ಕನೇ ಅಧ್ಯಾಯ. ಮುಂದಿನ ಅಧ್ಯಾಯ ಐದನೇ ಅಧ್ಯಾಯ, ಅದರಲ್ಲಿ ವಿಶೇಷವಾದ ಕಥೆಯದ. ನನಗೆ ಸಮಯ ಸಿಕ್ಕಾಗೆಲ್ಲ ನಿಮಗೆ ಈ ಧನುರ್ಮಾಸದ ಕಥೆಯನ್ನು ಮುಂದುವರಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.